ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹುಣಸಿಹಾಳ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡುವಲ್ಲಿ ವಿಫಲ. ಹುಣಸಿಹಾಳ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡುವಲ್ಲಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಶಾಲೆ ನಿರ್ಮಾಣ ಮಾಡಿ ಒಂದು ವರ್ಷ ಕಳೆದರೂ ಇತ್ತ ಕಡೆ ಗಮನ ಹರಿಸಿಲ್ಲ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮದ ಸರ್ಕಾರಿ ಶಾಲೆಗೆ ಶೌಚಾಲಯ ನಿರ್ಮಾಣ ಮಾಡುವುದಕ್ಕೆ ಒಂದು ವರ್ಷದ ಹಿಂದೆ ಹಣ ಮಂಜೂರು ಮಾಡಲಾಗಿದೆ. ಅಭಿವೃದ್ಧಿ ಅಧಿಕಾರಿಯಾದ ಹನುಮಂತಪ್ಪ ಯಕ್ಕಂಜಿ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಆ ಹಣ ಇದೆಯೋ ಅಥವಾ ಅವರೇ ನುಂಗಿ ಹಾಕಿದ್ದಾರಾ ಅಂತ ಅನುಮಾನ ವ್ಯಕ್ತವಾಗಿದೆ. ಮಕ್ಕಳು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಬಯಲಿನಲ್ಲಿ ಹೋಗುವ ಪರಿಸ್ಥಿತಿ ಉಂಟಾಗಿದೆ.
ಏ ಪಿ, ಯಾರಿಗೆ ಶೌಚಾಲಯ ಇಲ್ಲ ಪಿಲೆ? ಹಾಂ, ಶೌಚಾಲಯ ಕಟ್ಸ್ಯಾರ ಇಲ್ಲ? ಎಷ್ಟು ವರ್ಷ ಆಯ್ತು? 2 ವರ್ಷ ಆಯ್ತು ಶೌಚಾಲಯ ಇಲ್ಲ. ಹ್ಞೂ, ಬಟ್ ಎಲ್ಲಿ ಹೋಗ್ತೀರಿ ಮತ್ತೆ? ರಿಸಸ್ ಗಿಸಸ್ ಬಂದ್ರೆ ಎಲ್ಲಿ ಹೋಗ್ತೀರಿ? ಬೀಳಾಗ ಹೋಗ್ತೀರಿ ಹೊರಗೆ. ಹಾಂ, ಈ ಸ್ಕೂಲ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ? ಹಾಂ, 9:45ಕ್ಕೆ. ಅಲ್ಲಿವರೆಗೆ ನೀವು ಹೊರಗಿರ್ಬೇಕು. ಹಿಂಗೆ ಬಂದು ಇಲ್ಲೇ ಕುಂತ್ಕೊಂಡ್ಬಿಡ್ತೀರಾ? ಹ್ಞೂ, ಅಲ್ಲ, ಇವಾಗ ಒಳಗಡೆ ಬೀಗ ತೆಗೆದು ಒಳಗಡೆ ಹೋಗಿ ಕುಂತ್ಕೊಂಡು ಮಾಡ್ಬೋದಲ್ಲ? ಅವ್ರು ಯಾರನ್ನೂ ಇಲ್ಲಿ ನೇಮಕ ಮಾಡಿಲ್ಲ ತೆಗ್ಯಾಕ? ಎಷ್ಟು ಗಂಟೆಗೆ ಬರ್ತಾರೆ ಅವರು? ಏನವ್ವ, ನಿಮ್ಗೆ ಶೌಚಾಲಯ ಐತೆ ಇಲ್ಲ? ಮಕ ಯಾಕೆ ಇಟ್ಕೊಂತೀರಿ? ಈ ಕಡೆ ನೋಡ್ರಿ. ಎಷ್ಟು ವರ್ಷ ಆಯ್ತು? ಒಂದು ವರ್ಷ ಆಯ್ತು ಶೌಚಾಲಯ ಇಲ್ಲ. ಏನಂತಾರೆ, ಕಟ್ಟಿಸ್ತಾರ ಇಲ್ಲ? ಯಾವಾಗ? ಏನಂತಾರೆ ನಿಮ್ಮ ಮಾಸ್ಟ್ರ್? ಯಾರು ಹೆಡ್ ಮಾಸ್ಟ್ರ್? ಈ ಮತ್ತೆ ಸ್ಕೂಲ್ ಎಷ್ಟೊತ್ತಾಯ್ತು ಸ್ಕೂಲ್ ತೆಗ್ದಿಲ್ಲಲ್ಲಮ್ಮ? ಹಾಂ.
9:40ಕ್ಕೆ ಶಾಲೆ ತೆರೆಯಲಾಗುತ್ತೆ. ಮಕ್ಕಳು ಬರುವುದು 9:10ಕ್ಕೆ. ಹೊರಗಡೆ ಕುಳಿತುಕೊಂಡು ಕಾಲ ಕಳೆಯುತ್ತಾರೆ. ಹಾಗೂ ಶಾಲೆ ಶುಚಿ ಮಾಡಲು ಸಹಾಯಕ 8:30ಕ್ಕೆ ಬಂದು ಶಾಲೆ ಶುಚಿ ಮಾಡಬೇಕು. ಆದರೆ ಅವರು 9:30ಕ್ಕೆ ಬರುತ್ತಾರೆ. ಶಾಲೆ ಶುಚಿ ಯಾವಾಗ ಮಾಡಬೇಕು? ಶಾಲೆಯ ಮಾಸ್ಟರ್ ಹಾಗೂ ಟೀಚರ್ ಮತ್ತು ಸಹಾಯಕ ಇವರೆಲ್ಲರೂ ತಡವಾಗಿ ಬರುತ್ತಾರೆ. ಆದ ಕಾರಣ ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಮಂಡಳಿಯವರು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಹನುಮಂತಪ್ಪ ಯಕ್ಕಂಜಿ ಮತ್ತು ಶಾಲೆಯ ಗುರುಗಳಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಳುಹಿಸಬೇಕು. ಕಾನೂನು ಏನು ಎಂದು ಅವರಿಗೆ ಗೊತ್ತಾಗಬೇಕು. ಎಲ್ಲ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕು ಎಂದು ತಿಳಿದು ಬರುತ್ತದೆ. ಎಲ್ಲ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕು ಎಂದು ವಿನಂತಿಸಿಕೊಳ್ಳುತ್ತೇವೆ.